ಕೆಬಿಎಸ್ ಬ್ಯಾಂಕಿನ ಇಪ್ಪತ್ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಕಲಬುರಗಿ ನಗರದಲ್ಲಿ ಮಾಡಲಾಯಿತು. ಅಂಗವಿಕಲರಿಗೆ ಅವಶ್ಯಕವಿರುವ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಸುಮಾರು ನೂರು ಜನ ಅಂಗವಿಕಲರಿಗೆ ಉಚಿತವಾಗಿ ಕೆಬಿಎಸ್ ಬ್ಯಾಂಕಿನ ಸಿಎಸ್ಆರ್ ಅನುದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂರು ಜನ ವಿಕಲಚೇತನರಿಗೆ ಅವರಿಗೆ ಅವಶ್ಯಕತೆ ಇರುವ ಸಲಕರಣೆಗಳನ್ನು ನೀಡಲಾಯಿತು. ಬ್ಯಾಂಕಿನ ವಾರ್ಷಿಕ ಆದಾಯದಲ್ಲಿ ಶೇಕಡ ಇಂತಿಷ್ಟು ಮೊತ್ತ ಅಂದು ಸಾರ್ವಜನಿಕರಿಗಾಗಿ ಮೀಸಲಿಟ್ಟು ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಹೀಗೆ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಅಂತ ಸಾರ್ವಜನಿಕರು ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಕೆಬಿಎಸ್ ಜನರಲ್ ಮ್ಯಾನೇಜರ್ ಗುರುಪ್ರಸಾದ್ ದೇಶಪಾಂಡೆ, ಅಂಗವಿಕಲರ ಜಿಲ್ಲಾಧಿಕಾರಿ ಸಾದಿಕ್ ಹುಸೇನ್ ಖಾನ್, ಕೆಬಿಎಸ್ ಬ್ಯಾಂಕ್ನ ಮುಖ್ಯಸ್ಥರಾದ ವಂದನಾ ಪಿ, ಕಲಬುರಗಿ ಶಾಖಾ ವ್ಯವಸ್ಥಾಪಕರಾದ ನರೇಶ ಚಿತ್ರಸಾಲ್, ಸಿಬ್ಬಂದಿಗಳಾದ ಬಸವರಾಜ್ ಸಿ, ಮೋನಪ್ಪ ಸಿ, ಪ್ರಕಾಶ್ ಗೌರೆ, ಶರಣಯ್ಯ ಪಾಟೀಲ್, ಪುಂಡಲೀಕ ಹೊಸಮನಿ, ಪ್ರತಿಭಾ ಕಟ್ಟಿ, ಸುಧಾ ಕಡಗದ ಹಾಗೂ ಇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Manjunatha M Hadapada, N K S T V four, Kalaburagi.
ಬ್ಯಾಂಕಿಂದ ಬಂದೀವಿ ನಾವು. ಸಿ ಎಸ್ ಆರ್ ಆಕ್ಟಿವಿಟಿ ಕೆಳಗಡೆ ಮೀನ್ ಎವ್ರಿ ಇಯರ್ ಪ್ರಾಫಿಟ್ಸ್ನಾಗ ಟೂ ಪರ್ಸೆಂಟ್ ಅಮೌಂಟ್ ಇದ್ರೊಳಗೆ ಸ್ಪೆಂಡ್ ಮಾಡಬೇಕು. ಸೊ ಅದ್ರ ಅದ್ರ ಸಲುವಾಗಿ ಇಂಥ ಇವ್ರಿಗೆ ಈ ಆಕ್ಟಿವಿಟಿ ಕೆಳಗಡೆ ಟ್ರೈಸೈಕಲ್ಸು, ಆಮೇಲೆ ಈ ಇಯರ್ಫೋನ್ಸ್, ಮೀನ್ ಸಿಮೆನ್ಸ್ ಇಂದ ಇಯರ್ ಇದು, ಮೀನ್ ಆಮೇಲೆ ಈ ಹ್ಯಾಂಡ್ ಇದು, ಆಮೇಲೆ ಟ್ರೈಸೈಕಲ್ಸು ಇವೆಲ್ಲ ಕೊಡ್ಬೇಕಂತ ಅಂದ್ಕೊಂಡು ಇವರು ಈ ಡಿಪಾರ್ಟ್ಮೆಂಟಾಗೆ ಟೈಅಪ್ ಮಾಡಿಕೊಂಡು, because ಇವ್ರ ಹತ್ರ ಡೇಟಾ ಇರ್ತದೆ. ಆಮೇಲೆ ಗುರುದೇವ ಟ್ರಸ್ಟ್ ಕೆಳಗಡೆ ಅವರು ಅವರು ನಮಗೆ ಸಹಾಯ ಸಹಕಾರ ಮಾಡಿ ಎಲ್ಲ ಇದು ಮಾಡ್ಯಾರೆ. ಸೊ ಎವ್ರಿ ಇಯರ್ ನಾವು ಈ ಸಿ ಎಸ್ ಆರ್ ಆಕ್ಟಿವಿಟಿ ಕೆಳಗಡೆ ಇಂಥ ಆಕ್ಟಿವಿಟೀಸ್ ಮಾಡ್ತಾ ಇರ್ತೀವಿ. ಲಾಸ್ಟ್ ಇಯರ್ ಇಲ್ಲಿ ಒಂದು ಆಂಬುಲೆನ್ಸ್ ಕೂಡ ಕೊಟ್ಟಿದ್ವಿ. ಈ ಸಾರಿ ಇದು ಈ ಆಕ್ಟಿವಿಟಿ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇವ್ರಿಗೆಲ್ಲರೂ ಅಂದರೆ ಸೊಸೈಟಿನಾಗ ಎಲ್ಲರಿಗೂ ನಮ್ಗೆ ಬಂದಿದ್ದ ಪ್ರಾಫಿಟ್ಸ್ನಾಗ ಶೇರ್ ಮಾಡಿ ಅವ್ರ ಡೆವಲಪ್ಮೆಂಟು, ಅವ್ರ ಪ್ರೋಗ್ರೆಸ್ಗೋಸ್ಕರ ಇವೆಲ್ಲ ಮಾಡ್ತಿದ್ವಿ ಈ ಆಕ್ಟಿವಿಟೀಸ್.
ಅಂದ್ರೆ
ಪ್ರತಿ ವರ್ಷ ಒಂದೊಂದು ಆಕ್ಟಿವಿಟಿ ಮಾಡ್ತಾ ಇದ್ವಿ.
ಹೋ ಕಳೆದ ವರ್ಷ ಆಂಬುಲೆನ್ಸ್ ಕೊಟ್ಟಿದ್ರಿ ಗೊಬ್ಬೂರ್ ಚೌಡಪುರ್ ಆಪರೇಷನ್ಗೆ.
ಲಾಸ್ಟ್ ಇಯರ್ ಆಂಬುಲೆನ್ಸ್ ಕೊಟ್ಟಿದ್ವಿ ಅದು. ಸೊ ಈ ವರ್ಷ ಇದು ಮಾಡ್ತಾ ಇದ್ದೀವಿ.
ಸರ್, ಈಗ ಬರೀ ಅಂಗವಿಕಲರು ಇಷ್ಟೇನಾ ಮತ್ತು ಬೇರೆ ಕ್ಷೇತ್ರದಲ್ಲಿ ಇರೋರಿಗೆ ಕೂಡ ನಿಮ್ಮ ಬ್ಯಾಂಕಿನಿಂದ ಸಹಾಯ?
ಹಾಂ ಯಾ ಯಾ ಬೇರೆ ಕ್ಷೇತ್ರ ಅಂದರೆ ಮೆಹಬೂ ನಮ್ಮ ಆಂಧ್ರನಾಗ ಒಂದು ಸ್ವಲ್ಪ ಕೊಡ್ತಾ ಇದ್ದೀವಿ, ಮೀನ್ ತೆಲಂಗಾಣಾಗ ಒಂದು ಸ್ವಲ್ಪ ಕೊಡ್ತಾ ಇದ್ದೀವಿ, ಮಹಬೂಬ್ನಗರ್ ಬ್ರ್ಯಾಂಚ್ ಒಂದು ಸ್ವಲ್ಪ ಕೊಡ್ತಾ ಇದ್ದೀವಿ. ಸೇಮ್ ಇದೇ ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ಈ ಸಾರಿ ಅಲ್ಲಿ ಮಾಡ್ತಾ ಇದ್ದೀವಿ. ಈ ಲಾಸ್ಟ್ ಟೈಮ್ ಗೊಬ್ಬರಿಗೆ ಆಂಬುಲೆನ್ಸ್ ಕೊಟ್ಟಿವಿ. ಈ ಸಾರಿ ಈ ಆ್ಯಕ್ಟಿವಿಟಿ ಇಲ್ಲಿ ಟೇಕಪ್ ಮಾಡೀವಿ. ನೆಕ್ಸ್ಟ್ ಇಯರ್ ಮತ್ತು ಅಗೇನ್ ಬೇರೆ, depending on the demand and ಇದು, because ಈ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತ ಏನು ಕೊಟ್ಟರೆ ಸರಿ ಗೊತ್ತದೆ ಅಂತ. ಸೊ ಆ ಬಗ್ಗೆಗೆ ಇದು ಈ ಸಾರಿ ಇನ್ಫಾರ್ಮೇಷನ್ ಇದು ಕೊಟ್ಟರು, ಇದಾದರೆ ಚೆನ್ನಾಗಾಗ್ತದೆ, ತುಂಬ ಜನಕ್ಕೆ ಉಪಯೋಗ ಆಗ್ತದೆ ಅಂತ ಆ ಸ್ಕೀಮ್ನಾಗೆ ಇದು ಮಾಡಿ ಸ್ಪಾನ್ಸರ್. ನನ್ನ ಹೆಸರು ಗುರುಪ್ರಸಾದ್.